ತಾಯಿ ಇಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. 5500 ರೂಪಾಯಲ್ಲಿ ಒಂದು ಒಳ್ಳೆ Karaoke speaker ಅಂದ್ರೆ ಇದಕ್ಕಿಂತ ಒಳ್ಳೆ Karaoke speaker ಇಲ್ಲ ಅಂತ ಹೇಳ್ಬೋದು. ಅಂತ ಟು Gadget World Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿರೋದು. ಸೊ ಇವತ್ತಿನ ದಿವಸ ನನ್ನ ಹತ್ರ ಇವತ್ತು ಒಂದು ಪ್ರಾಡಕ್ಟ್ ಇರುವಂತದ್ದು ಏನಪ್ಪಾ ಅಂದ್ರೆ, ಸುಮಾರು ಜನ ಕೇಳ್ತಾ ಇದ್ರು, ಸರ್ ನಮಗೆ ಕಡಿಮೆ ಬಜೆಟ್ ಅಲ್ಲಿ ಒಂದು ಒಳ್ಳೆ ಕ್ವಾಲಿಟಿಯ ಕರೋಕೆ ಸ್ಪೀಕರ್ನ ಇಂಟ್ರೊಡ್ಯೂಸ್ ಮಾಡಿ ಅಂತ ಕೇಳ್ತಾ ಇದ್ರು. ಸೊ ಅವರಿಗೋಸ್ಕರ ನನ್ನ ಹತ್ರ ಇವತ್ತು ಮೇಡ್ ಇನ್ ಬ್ರ್ಯಾಂಡ್ ಆದ ಬೆಲ್ಟನ್ ಅನ್ನೋ ಒಂದು ಬ್ರ್ಯಾಂಡ್ ನ ಪೋರ್ಟೇಬಲ್ ಸ್ಪೀಕರ್ ಅಂದ್ರೆ Karaoke speaker ಇವತ್ತು ನನ್ನ ಹತ್ರ ಇರುವಂತದ್ದು. ಬನ್ನಿ, ಇದನ್ನ ಕಂಪ್ಲೀಟ್ ಆಗಿ ಅನ್ಬಾಕ್ಸಿಂಗ್ ಮಾಡೋಕ್ಕಿಂತ ಮುಂಚೆ ಇದೇ ತರದ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬೆಲ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಬನ್ನಿ ಇದನ್ನ ಕ್ವಿಕ್ ಆಗಿ ಇವಾಗ ಅನ್ಬಾಕ್ಸಿಂಗ್ ಮಾಡೋಣ. ಅನ್ಬಾಕ್ಸಿಂಗ್ ಮಾಡಿದ ತಕ್ಷಣ ಕೆಲವೊಂದಷ್ಟು ಆಕ್ಸೆಸರೀಸ್ಗಳು ಕೂಡ ಇದರಲ್ಲಿರುವಂಥದ್ದು. ಮೊದಲಿಗೆ ಒಂದು ರಿಮೋಟ್ಸ್ ಇದರಲ್ಲಿ ನೀಡಿರುವಂಥದ್ದು, ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ಆಯ್ತಾ. ನೋಡ್ಬೋದು ನೀವು ಇಲ್ಲಿಂದ ನಮ್ಮ ಇದರಲ್ಲಿ ನಿಮಗೆ ವ್ಯಾಲ್ಯೂಮ್ ಬಟನ್ಸ್ ಆಗಿರಲಿ, ಅಪ್ ಡೌನ್ ಆಗಿರಲಿ, ಅಥವಾ ನಿಮಗೆ ಎಕೋ ಮೋಡ್ ಆಗಿರಲಿ, ಅಥವಾ ನೀವು ಬಟನ್ಸ್ಗಳಾಗಿರಲಿ, ಅಥವಾ USB ಆಗಿರಲಿ, ಆಕ್ಸ್ ಆಗಿರಲಿ, FM ಆಗಿರಲಿ, ಪ್ರತಿಯೊಂದನ್ನು ಈ ರಿಮೋಟಿಂದ ಕೂಡ ನೀವು ಕಂಟ್ರೋಲ್ ಮಾಡ್ಕೋಬಹುದು. ಅದು ಬಿಟ್ಟರೆ ನಿಮಗೆ ಎರಡು ಕಾರ್ಡ್ಲೆಸ್ ಮೈಕ್ ಗುರು, ನಿಜಕ್ಕೂ ಒಂಥರ ಇಂಪ್ರೆಸಿಂಗ್ ಆಗಿರುವಂಥ ಎರಡು ಕಾರ್ಡ್ಲೆಸ್ ಮೈಕ್ಗಳು ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಇದರ ಕ್ವಾಲಿಟಿ ಮಾತ್ರ ಸಖತ್ತಾಗಿರುವಂಥದ್ದು. ಸೊ ಅದು ಬಿಟ್ಟರೆ ಇನ್ನೊಂದು ನಿಮಗೆ ಇದರಲ್ಲಿ 9 ವಾಟ್ನ ಒಂದು ಅಡಾಪ್ಟರ್ ಕೂಡ ಇರುವಂಥದ್ದು. ಇದು ಕೂಡ ಒಂದು ಒಳ್ಳೆ ಕ್ವಾಲಿಟಿಯ ಒಂದು ಅಡಾಪ್ಟರ್ ಆಯ್ತಾ. ಅದು ಬಿಟ್ಟರೆ ನಿಮಗೆ ಒಂದು ಆಕ್ಸ್ನ ಕೇಬಲ್ ಕೊಟ್ಟಿರುವಂಥದ್ದು, ಅಂದ್ರೆ ಆಡಿಯೋ ಜಾಕ್ಸ್ ಕೂಡ ಇದರಲ್ಲೇ ನೀಡಿರುವಂಥದ್ದು. ಅದು ಬಿಟ್ಟರೆ ನಿಮಗೆ ಒಂದು ಯೂಸರ್ ಮ್ಯಾನುವಲ್ ಕೊಟ್ಟಿರುವಂಥದ್ದು. ಇನ್ನು ಡೈರೆಕ್ಟ್ ಆಗಿ ಮೇನ್ ಸ್ಪೀಕರ್ಗೆ ಬಂದ್ಬಿಡೋಣ. ನೋಡ್ಬೋದು ನೀವು ಸ್ಪೀಕರ್ ಕ್ವಾಲಿಟಿ ಮಾತ್ರ ನೆಕ್ಸ್ಟ್ ಲೆವೆಲ್ ಗುರು. ನಿಜವಾಗ್ಲೂ ಒಂಥರ ಕಾಂಪ್ಯಾಕ್ಟ್ ಆಗಿರುವಂಥ ಒಂದು ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿನ ಈ ಒಂದು ಪೋರ್ಟೇಬಲ್ ಸ್ಪೀಕರ್ನ ಹೊಂದಿದೆ ಅಂತ ಹೇಳ್ಬೋದು. ಇದು ಒಂದು 80 ವ್ಯಾಟ್ ಔಟ್ಪುಟ್ ಒಂದು ಅಂತ ಒಂದು ಸ್ಪೀಕರ್ ಅಂತ ಹೇಳ್ಬೋದು. ಅಂದ್ರೆ ಸಖತ್ತಾಗಿರುವಂಥ ಒಂದು ಸೌಂಡ್ ಕ್ವಾಲಿಟಿನ ಇದರಲ್ಲಿ ನೀವು ಕೇಳ್ಬೋದು. ಇನ್ನು ಇದರ ಒಂದು ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ವಿಚಾರಕ್ಕೆ ಬರೋದಾದ್ರೆ ಇದೊಂದು ಸ್ಟ್ರಾಂಗೆಸ್ಟ್ ABS plastic material ಇಂದ ರೆಡಿ ಆಗಿರುವಂತದ್ದು. ಸೊ ಮುಂದ್ಗಡೆ ನಿಮಗೆ ಒಂದು ಮೆಟಲ್ನ ಒಂದು ಡಿಸೈನ್ ಇದರಲ್ಲಿ ಕೊಟ್ಟಿರುವಂತದ್ದು. ಮೇಲ್ಗಡೆ ನೀವು ಫ್ರಂಟ್ ವಿಚಾರಕ್ಕೆ ಬಂದ್ರೆ ಬಿಲ್ಟನ್ ಅನ್ನೋ ಒಂದು ಬ್ರ್ಯಾಂಡ್ನ ನಿಮಗೆ ಒಂದು ವರ್ಡ್ಸ್ ಇರುವಂತದ್ದು. ಅದು ಬಿಟ್ರೆ ನಿಮಗೆ ಇನ್ನು ಲುಕ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಮಾತ್ರ ಬೆಂಕಿ ಆಗಿದೆ ಅಂತ ಹೇಳ್ಬೋದು. ಈ ಸ್ಪೀಕರ್ನ ನಿಮಗೆ ಬ್ಯಾಕ್ ಸೈಡ್ನ ಒಂದು ಸ್ಪೆಸಿಫಿಕೇಶನ್ ವಿಚಾರಕ್ಕೆ ಬಂದ್ರೆ ನೋಡ್ಬೋದು ನೀವು ಇಲ್ಲಿ ಆನ್ ಆಫ್ ಬಟನ್ಸ್ ಆಗಿರಲಿ, ಅಥವಾ ನಿಮಗೆ ಎರಡು ಮೈಕ್ಗಳು ಅಂದ್ರೆ ಎರಡು ಕಾರ್ಡ್ಲೆಸ್ ಮೈಕ್ ಜೊತೆಗೆ ನೀವು ಎರಡು ವೈರ್ಲೆಸ್ ಮೈಕ್ ಕೂಡ ಇದರಲ್ಲಿ ಆಡ್ ಮಾಡಿಕೊಂಡು ಕೂಡ ನೀವು ಸಿಂಗಿಂಗ್ ಮಾಡ್ಬೋದು. ಅದು ಬಿಟ್ರೆ ನಿಮಗೆ ಒಂದು ಲೈನ್ ಇರುವಂತದ್ದು, ಆಮೇಲೆ ನೀವು SD card ಹಾಕೊಳ್ಳೋಕೆ ಒಂದು ಸ್ಲಾಟ್ ಇರುವಂತದ್ದು, ಹಾಗೆ ನೀವು USB ಕೂಡ ನೀವು ಇದನ್ನ ಕನೆಕ್ಟ್ ಕೂಡ ಮಾಡ್ಕೋಬಹುದು. ಅದು ಬಿಟ್ರೆ ನಿಮಗೆ 9 ವೋಲ್ಟೇಜ್ ನ ಒಂದು ಚಾರ್ಜಿಂಗ್ ಪಾಯಿಂಟ್ಸ್ ಕೂಡ ಇಲ್ಲೇ ಇರುವಂತದ್ದು. ಈ ಸ್ಪೀಕರ್ ನಿಮಗೆ ಕಂಪ್ಲೀಟ್ಲಿ ಪೋರ್ಟೇಬಲ್ ಸ್ಪೀಕರ್ ಆಗಿರೋದ್ರಿಂದ ಇದನ್ನ ಹ್ಯಾಂಡಲ್ ಮಾಡೋಕೆ ನಿಮಗೆ ತುಂಬಾನೇ ಈಸಿ ಆಗಿರುವಂತ ಒಂದು ಹ್ಯಾಂಡ್ಲಿಂಗ್ ನ ಕೊಟ್ಟಿರುವಂತದ್ದು. ಅಷ್ಟೇ ಅಲ್ಲ, ಇದು ನಿಮಗೆ ಒಂದು ಸಲ ನೀವು ಇದನ್ನ ಚಾರ್ಜ್ ಹಾಕಿದ್ರೆ ನಿಮಗೆ ಅಪ್ ಟು 3-4 ಅವರ್ಸ್ ನಿಮಗೆ ಬ್ಯಾಟ್ರಿ ಬ್ಯಾಕಪ್ ಬರುವಂಥದ್ದು. ಬ್ಯಾಟ್ರಿ ಕೆಪಾಸಿಟಿ ಬಂದ್ಬಿಟ್ಟು 3600 ಕೆಪಾಸಿಟಿ ಒಂದು ಬ್ಯಾಟ್ರಿ ಇರೋದ್ರಿಂದ ನಿಮಗೆ 3ರಿಂದ 4 ಗಂಟೆಗಳ ಕಾಲ ನೀವು ಕರೆಂಟ್ ಇಲ್ಲ ಅಂದ್ರೂ ಕೂಡ ಇದರಲ್ಲಿ ಸಾಂಗ್ ಕೂಡ ಪ್ಲೇ ಮಾಡ್ಬೋದು. ಹಾಗೆ ನೀವು ಸಾಂಗ್ ಕೂಡ ನೀವು ಪ್ರಾಕ್ಟೀಸ್ ಕೂಡ ಮಾಡ್ಬೋದು. ಈ ಸ್ಪೀಕರ್ನ ಮೇನ್ ಅಡ್ವಾಂಟೇಜ್ ಆಪ್ಷನ್ ಅಂದ್ರೆ ಇದೊಂದು Karaoke speaker. ಅಂದ್ರೆ ನೀವು ಮನೆಯಲ್ಲೇ ಕೂತ್ಕೊಂಡು ಏನಾದರೂ ಒಂದು ಆರ್ಕೆಸ್ಟ್ರಾ ರೀತಿ ಏನಾದರೂ ಒಂದು ಸಾಂಗ್ ಪ್ರಾಕ್ಟೀಸ್ ಮಾಡ್ತೀನಿ ಅಂದ್ರೆ, ಇಲ್ಲ ಅಂತಂದ್ರೆ ನೀವು ಔಟ್ ಸೈಡ್ ನಿಮ್ಮ ಪಾರ್ಟಿ ಆಗಿರಲಿ, ನಿಮ್ಮ ಫ್ರೆಂಡ್ಸ್ ಜೊತೆ ಹೊರಗಡೆ ಆಗಿರಲಿ, ಈ ಸ್ಪೀಕರ್ ಒಂದು ಕಂಫರ್ಟೇಬಲ್ ಆಗಿ ಒಂದು ಫೀಲ್ ಕೊಡುವಂತ ಒಂದು ಸ್ಪೀಕರ್ ಅನ್ಬೋದು. ಹೌದು, ಇದೊಂದು 80 ವ್ಯಾಟ್ ನ ಔಟ್ಪುಟ್ ಹೊಂದುವಂತ ಒಂದು ಸ್ಪೀಕರ್ ಅನ್ಬೋದು. ಒಂದು 80 ವ್ಯಾಟ್ ಅಂತಂದ್ರೆ ಈ ಒಂದು ಬಜೆಟ್ ರೇಂಜ್ಗೆ ಸಖತ್ತಾಗಿರುವಂತಹ ಒಂದು ಕ್ವಾಲಿಟಿಯ ಸ್ಪೀಕರ್ ಅಂತ ಹೇಳ್ಬೋದು. ಹೌದು, ಇದರ ಬಜೆಟ್ ಬಂದ್ಬಿಟ್ಟು ಕೇವಲ ನಿಮಗೆ 5500 ರೂಪಾಯಿಗೆ ಈ ಒಂದು Karaoke speaker ಸಿಗ್ತಾ ಇರುವಂತದ್ದು. ಅದ್ರ ಜೊತೆಗೆ ಎರಡು ಕಾರ್ಡ್ಲೆಸ್ ಮೈಕ್ ಗುರು, ಯಾವುದೇ ತರ ವೈರಿಂಗ್ ಇಲ್ಲ, ನಿಮಗೆ ವೈರ್ಲೆಸ್ ಎರಡು ಮೈಕ್ಗಳು ಕೂಡ ಇರುವಂತದ್ದು. ಸೊ ಇನ್ನು ಮೈಕ್ನ ಕ್ವಾಲಿಟಿಯ ವಿಚಾರವಾಗಿ ಬಂದ್ರೆ ಮೈಕ್ ಡಿಸೈನ್ ಮತ್ತೆ ಕ್ವಾಲಿಟಿ ಒಂಥರ ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿನ ಹೊಂದಿರುವಂತಹ ಎರಡು ಮೈಕ್ಗಳಾಗಿರುವಂತದ್ದು. ಇದು ಟೆಸ್ಟಿಂಗ್ ಕೂಡ ನಾನು ಆಮೇಲೆ ಮಾಡ್ತೀನಿ. ಇನ್ನೊಂದೇನಪ್ಪಾ ಅಂದ್ರೆ ಈ ಸ್ಪೀಕರ್ನ ನೀವು ಗಮನಿಸ್ತಾ ಇರಬಹುದು, ಇದು ನಿಮಗೆ 6.5 ಇಂಚಸ್ನ ಒಂದು ಸ್ಪೀಕರ್ ಆಗಿರುವಂತದ್ದು. ಹಾಗೆ ನಿಮಗೆ 80 ವ್ಯಾಟ್ನ ಒಂದು ಔಟ್ಪುಟ್ ಹೊಂದುವಂತ ಒಂದು ಸ್ಪೀಕರ್ ಆಗಿರ್ಬೋದು. ಸ್ಪೀಕರ್ನ ಆನ್ ಮಾಡ್ತಿದ್ದಂಗೆ ನಿಮಗೆ ಇದರಲ್ಲಿ ಒಂದು RGB light ಸಹ ಇಂಡಿಕೇಟರ್ ಕಡೆ ಇರುವಂತದ್ದು ನೋಡ್ಬೋದು ನೀವು. ಇದೊಂದು ಆಪ್ಷನಲ್ ಆಗಿರುವಂತದ್ದು. ಸೊ ಇದನ್ನ ಬೇಕು ಅಂದ್ರೆ ನೀವು RGB light ನ ಆನ್ ಮಾಡ್ಕೋಬಹುದು, ಬೇಡ ಅಂದ್ರೆ ನೀವು ಆಫ್ ಕೂಡ ಮಾಡ್ಕೋಬಹುದು. ಹಾಗೆ ಕೆಲವೊಂದಷ್ಟು ಸ್ಪೆಸಿಫಿಕೇಶನ್ಸ್ ಕೂಡ ಇದರಲ್ಲಿ ಮೂಡ್ಸ್ ಕೂಡ ಇರುವಂತದ್ದು. ಹಾಗೆ ನಿಮಗೆ ಈ ಫೋನ್ಗೋಸ್ಕರ ನಿಮಗೆ ಇಲ್ಲಿ ಒಂದು ಫೋನ್ ಸ್ಟ್ಯಾಂಡ್ಸ್ ಕೂಡ ಇದರಲ್ಲಿ ಇರುವಂತದ್ದು, ಒಂಥರ ಇಂಪ್ರೆಸಿವ್ ಆಗಿರುವಂತಹ ಒಂದು ಆಪ್ಷನ್ ಅಂತ ಹೇಳ್ಬೋದು. ಇನ್ನು ಸ್ಪೀಕರ್ನ ಮುಂಭಾಗದಲ್ಲಿ ಬಂದ್ರೆ ನಿಮಗೆ ಒಂದು LED display ಕೂಡ ಕಾಣಿಸುವಂತದ್ದು. ನೀವು ಮಾಡುವಂತ ಪ್ರತಿಯೊಂದು ಮೂಡ್ಸ್ ಕೂಡ ನೀವು ಇಲ್ಲಿಂದಾನು ಕೂಡ ತಿಳ್ಕೊಳ್ಬಹುದು. ಅಷ್ಟೇ ಅಲ್ಲ, ಕೆಲವೊಂದಷ್ಟು ಆಪ್ಷನ್ಸ್ ಮೂಡ್ ಕೂಡ ಇದರಲ್ಲೇ ಇರುವಂತದ್ದು. ಏನಪ್ಪಾ ಅಂತಂದ್ರೆ ನಿಮಗೆ ವಾಲ್ಯೂಮ್ ಬಟನ್ಸ್ ಆಗಿರಲಿ, ಇದರ ವಾಲ್ಯೂಮ್ ಅಪ್ ಟು ನೀವು 32 ಪಾಯಿಂಟ್ಸ್ಗಳವರೆಗೂ ಇಟ್ಕೊಳ್ಬಹುದು. ಅದು ಬಿಟ್ರೆ ನಿಮಗೆ ಕೆಲವೊಂದಷ್ಟು ಕಂಟ್ರೋಲ್ ಮಾಡೋಕೆ ಕೆಲವೊಂದಷ್ಟು ಬಟನ್ಸ್ ಕೂಡ ಇರುವಂತದ್ದು. ಮೆನು ಆಗಿರಲಿ, TWS connect ಆಗಿರಲಿ, ನಿಮಗೆ ಎಕೋ ವಾಯ್ಸ್ನ ಕಂಟ್ರೋಲ್ ಮಾಡೋಕ್ಕಾಗಲಿ, ಪ್ರತಿ ಒಂದು ಸ್ಪೆಸಿಫಿಕೇಶನ್ಸ್ ಕೂಡ ಇದರಲ್ಲಿ ಕೊಟ್ಟಿರುವಂತದ್ದು. ಏನಾದರೂ ಬೇಕು ಅಂದ್ರೆ FM ಕೂಡ ಇದರಲ್ಲೇ ನೀವು ಪ್ಲೇ ಮಾಡ್ಕೊಳ್ಬಹುದು. ಅಷ್ಟೇ ಅಲ್ಲ, ನೀವು ಬ್ಲೂಟೂತ್ ಕನೆಕ್ಷನ್ ಸಹಾಯದಿಂದ, ಅಂದ್ರೆ ಇದರಲ್ಲಿ ಬ್ಲೂಟೂತ್ 5.1 ಬ್ಲೂಟೂತ್ ಆಪ್ಷನ್ಸ್ ಇರೋದ್ರಿಂದ ನೀವು ನಿಮ್ಮ ಲ್ಯಾಪ್ಟಾಪ್ ಆಗಿರಲಿ, ಮೊಬೈಲ್ ಆಗಿರಲಿ, ಮತ್ತೆ ಟ್ಯಾಬ್ಲೆಟ್ಸ್ ಆಗಿರಲಿ, ಈ ತರ ವೈರ್ಲೆಸ್ ಮುಖಾಂತರನೂ ಕೂಡ ನೀವು ಕನೆಕ್ಟ್ ಮಾಡ್ಕೊಂಡು ನೀವು ಆಡಿಯೋನ ಪ್ಲೇ ಕೂಡ ಮಾಡ್ಕೋಬಹುದು. ಸ್ಪೀಕರ್ನ ಮೈಕ್ ಕ್ವಾಲಿಟಿಯ ವಿಚಾರಕ್ಕೆ ಬರೋದಾದ್ರೆ ಮೈಕ್ ಕ್ವಾಲಿಟಿ ಒಂದು ಹೆವಿ ಒಂದು ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತಹ ಎರಡು ವೈರ್ಲೆಸ್ ಮೈಕ್ ಅಂತಂದ್ರೆ ಎರಡು ವೈರ್ಲೆಸ್ ಮೈಕ್ ಇರುವಂತದ್ದು. ಯಾವುದೇ ತರಹದ ವೈರಿಂಗ್ ಕನೆಕ್ಷನ್ ಮಾಡ್ಕೊಳ್ಳುವಂತ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು. ಅರೌಂಡ್ ಈ ಸ್ಪೀಕರ್ ಇಂದ ನೀವೊಂದು 10-20 ಮೀಟರ್ ದೂರದಲ್ಲಿ ಇದ್ರೂ ಕೂಡ ನಿಮಗೆ ಇದು ಕ್ಲಾರಿಟಿ ಆಗಿ ಕೇಳಿಸುವಂತದ್ದು. ನಿಜಕ್ಕೂ ಒಂಥರ ಪ್ರೀಮಿಯಂ ಬಿಲ್ಡ್ ಕ್ವಾಲಿಟಿ ಹೊಂದಿರುವಂತಹ ಎರಡು ವೈರ್ಲೆಸ್ ಮೈಕ್ಗಳು. ಬನ್ನಿ ಇದನ್ನ ಕೂಡ ಇವಾಗ ಟೆಸ್ಟ್ ಮಾಡೋಣ. ಈಗ ಮೊದಲಿಗೆ ನೀವೇನಾದ್ರೂ ಈ ಸ್ಪೀಕರ್ನ ಆನ್ ಮಾಡ್ಕೊಳ್ತೀನಿ ಅಂದ್ರೆ ಜಸ್ಟ್ ಒಂದು ಲಾಂಗ್ ಪ್ರೆಸ್ ಮಾಡಿ ನೀವು ಮಾತಾಡಿದ್ರೆ ಸಾಕು. ನೋಡ್ಬೋದು ನೀವು, ನಾನಿವಾಗ ಮೈಕ್ ಕ್ಲಾರಿಟಿನ ತಿಳ್ಕೊಳ್ತೀನಿ. ಬಟ್ ವಿಡಿಯೋದಲ್ಲಿ ಯಾವ ತರ ಕ್ಲಾರಿಟಿ ಬರುತ್ತೋ ಗೊತ್ತಿಲ್ಲ. ನೀವೇನಾದ್ರೂ ಡೈರೆಕ್ಟ್ ಆಗಿ ಬಂದು ಕೂಡ ಇದನ್ನ ನೀವು ಟೆಸ್ಟ್ ಕೂಡ ಮಾಡ್ಬೋದು.
ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು ರಾಘವೇಂದ್ರ.
ವಾ, ನೆಕ್ಸ್ಟ್ ಲೆವೆಲ್ ಅನ್ಬೋದು. ಅಂದ್ರೆ ಏನಾದರೂ ನೀವೊಂದು ಬಜೆಟ್ ಅಲ್ಲಿ 5,500 ಬಜೆಟ್ ಅಲ್ಲಿ ಏನಾದರೂ ಒಂದು ಒಳ್ಳೆ ಕ್ವಾಲಿಟಿಯ Karaoke speaker ನೋಡ್ತಾ ಇದ್ದೀರಿ ಅಂದ್ರೆ ಹೆವಿ ಒಂದು ಪ್ರೀಮಿಯಂ ಒಂದು ಸ್ಪೀಕರ್ ಅಂತ ಹೇಳ್ಬೋದು.
ಇಬ್ಬರು ಕಂಡಿಹರು ಈ ಗಂಡಿನ ಬೆತ್ತಲೆಯ, ಇಬ್ಬರು ಬೆಳಗುವರು ಈ ಹೃದಯದ ಕತ್ತಲೆಯ. ನಿಸರಿ ಸರಿಗ ಬಮರಿ ಸರಿ ಸರಿ ಸದನಿ ಪಮ ಗಮರಿ ಸ ಆನಂದ. ತಾಯಿ ಇಲ್ಲದೆ ಬಲವಿಲ್ಲ, ಮಡದಿ ಇಲ್ಲದೆ ಛಲವಿಲ್ಲ. ಕಾಣದ ಕಡಲಿಗೆ ಹಂಬಲಿಸಿದೆ ಮನ.
ಏನಾದರೂ ಬಜೆಟ್ ಅಲ್ಲಿ ಅಂದ್ರೆ 5,500 ರೂಪಾಯಲ್ಲಿ ಒಂದು ಒಳ್ಳೆ Karaoke speaker ಅಂದ್ರೆ ಇದಕ್ಕಿಂತ ಒಳ್ಳೆ Karaoke speaker ಇಲ್ಲ ಅಂತ ಹೇಳ್ಬೋದು. ಅಂದ್ರೆ ಆ ಬಜೆಟ್ ತಕ್ಕಂಗೆ ನಿಮ್ಮ ಕ್ವಾಲಿಟಿ ಮಾತ್ರ ಸಖತ್ತಾಗಿರುವಂಥದ್ದು. ಎರಡು ಕಾರ್ಡ್ಲೆಸ್ ಮೈಕು, FM radio ಆಗಿರಲಿ, ಬ್ಲೂಟೂತ್ ಆಪ್ಷನ್ ಆಗಿರಲಿ, ಹಾಗೆ 80 ವ್ಯಾಟ್ನ ಒಂದು ಔಟ್ಪುಟ್ನೊಂದಿಗೆ ಈ ಒಂದು ಪೋರ್ಟೇಬಲ್ ಸ್ಪೀಕರ್ ಸಖತ್ತಾಗಿರುವಂಥದ್ದು. ಹಾಗೆ ನೋಡಿದ್ರಲ್ಲ ಸ್ನೇಹಿತರೆ, ಈ ನಮ್ಮ ಒಂದು ಸಿಂಗಿಂಗ್ ನಿಮ್ಗೆ ಏನಾದ್ರು ಇಷ್ಟ ಆದರೆ ಕಮೆಂಟ್ ಬಾಕ್ಸಲ್ಲೂ ತಿಳಿಸಿ, ಇಷ್ಟ ಆಗಿಲ್ಲ ಅಂದ್ರೂ ಕೂಡ ತಿಳಿಸಿ. ಸೊ ಈ ಒಂದು ಸ್ಪೀಕರ್ ನಿಮಗೆ ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ನೀವು ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ಆಲ್ ಓವರ್ ಕರ್ನಾಟಕ ನಮ್ಮ ಹತ್ರ ಡೆಲಿವರಿ ಫೆಸಿಲಿಟಿ ಕೂಡ ಇರುವಂಥದ್ದು. ಸೊ ಹಾಗೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ನೀವೇನಾದ್ರು ಡೈರೆಕ್ಟ್ ಆಗಿ ಬಂದು ಏನಾದರೂ ಪರ್ಚೇಸ್ ಮಾಡ್ತೀನಿ ಅಂತಂದ್ರೆ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿರುವಂಥದ್ದು. ಮೈಸೂರಲ್ಲಿ ಎಲ್ಲಪ್ಪ ಅಂದ್ರೆ ನಿಮಗೆ near Sabar bus stop and railway station, just walkable distance ಅಲ್ಲಿ ಬರ್ಬೋದು. ಅಂದ್ರೆ ಶ್ರೀ ಟಾಕೀಸ್, ಅಂದ್ರೆ ನಿಮ್ಮ ಮೈಸೂರಲ್ಲಿರುವಂಥ ಶ್ರೀ ಟಾಕೀಸ್ ರೋಡಲ್ಲಿ ಬಂದ್ಬಿಟ್ಟು ನೀವು ನಮಗೆ ಕಾಲ್ ಮಾಡ್ಬಿಡ್ಬೋದು. ಅಷ್ಟೇ ಅಲ್ಲ, ಡಿಸ್ಕ್ರಿಪ್ಷನ್ ಅಲ್ಲಿ ಇದರ ಮ್ಯಾಪ್ ಲಿಂಕ್ ಕೂಡ ಕಳಿಸಿರ್ತೀನಿ ಶಾಪ್ದು. ಸೊ ನೀವು ಏನಾದ್ರು ಡೈರೆಕ್ಟ್ ಆಗಿ ಬಂದು ಏನಾದ್ರು ಪರ್ಚೇಸ್ ಮಾಡ್ತೀನಿ ಅಂದ್ರೆ ನಿಮಗೆ 1,000 ರೂಪಾಯಿಯ ಒಂದು ಬ್ಲೂಟೂತ್ ಆಪ್ಷನ್ಸ್ ಇರುವಂಥ ಸ್ಮಾರ್ಟ್ ವಾಚ್ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ನಮ್ಮ ಹತ್ರ ನೀವು ತಗೊಂಡ್ರೆ 1 ವರ್ಷಗಳ ಕಾಲ ವಾರಂಟಿ ಕೂಡ ನಿಮಗೆ ಇದರಲ್ಲಿ ಕೊಡ್ತಾ ಇರುವಂಥದ್ದು. ಸೊ ಇನ್ನೊಂದು ಗ್ಯಾಜೆಟ್ ಜೊತೆಗೆ ನಿಮ್ಮೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಬಾಯ್.